ತಾವೆಲ್ಲರೂ ಕೂಡ ಉಸ್ ಚಿತ್ರವನ್ನ ನೋಡೇ ಇರ್ತೀರಾ. ಇದರಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಶ್ರೀಕಂಠು ಆಗಿ ಒಬ್ರು ನಟಿಸಿರ್ತಾರೆ. ಸೊ ಒಬ್ಬರ ಇವರು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರ ಹೆಸರೇ ಶಂಕರ್ ಭಟ್ ಅಂತ. ಮೂಲತಃ ಉತ್ತರ ಕರ್ನಾಟಕದವರು, ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಇವರು ಬ್ಯಾಂಕ್ ನಲ್ಲಿಯೂ ಸಹ ಕೆಲಸವನ್ನ ಮಾಡಿಕೊಂಡು ನಟನೆ, ರಂಗಭೂಮಿ, ಕಿರುತೆರೆ ಅಂತೆಲ್ಲ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿದ್ರು. ಇವರ ಪತ್ನಿ ಹೆಸರು ಗೀತಾ ಅಂತ. ನಂತರದಲ್ಲಿ ಇವರ ಮಕ್ಕಳನ್ನ ನೋಡ್ತಿರ್ಬೋದು, ಮಗ ಮತ್ತೆ ಮಗಳು. ಮಗಳು ಅಮೃತ ಅಂತ, ಮಗನ ಹೆಸರು ಅಶ್ವಥ್ ಅಂತ. ತುಂಬಾ ಚೆನ್ನಾಗಿ ಕುಟುಂಬವನ್ನ ನಡೆಸ್ಕೊಂಡು ಹೋದ್ರು. ಇಲ್ಲಿ ತನಕ ಸುಮಾರು ಹಲವಾರು ಧಾರಾವಾಹಿಗಳಲ್ಲಿ ನಡೆಸಿದ್ದಾರೆ. ಅಂದ್ರೆ ಸುಮಾರು ಒಂದು ನಾಲ್ನೂ ನಾಲ್ಕು ಸಾವಿರ ಎಪಿಸೋಡ್ ಧಾರಾವಾಹಿಗಳನ್ನೆಲ್ಲ ಮಾಡಿದ್ದಾರೆ. ಮತ್ತೆ ಸಿನಿಮಾ ಒಂದು ಮುನ್ನೂರು ಸಿನಿಮಾ ತನಕ ಮಾಡಿದ್ದಾರೆ. ಸಾಕಷ್ಟು ಪೋಷಕ ಪಾತ್ರಗಳಾಗಿರ್ಬೋದು. ಸೊ ಈ ರೀತಿ ಮಿಂಚಿದ್ದಾರೆ ಶಂಕರ್ ಭಟ್ ಅವರು. ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ಪುನೀತ್ ರಾಜ್ಕುಮಾರ್ ಅವರ ಜೊತೆನೂ ಕೂಡ ನಡೆಸಿದ್ದಾರೆ. ಈಗಿನ ಯಂಗ್ಸ್ಟರ್ಸ್ ಗಳ ಜೊತೆ ಕೂಡ ಆಕ್ಟ್ ಮಾಡಾಗಿದೆ. ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ತುಂಬಾ ಚೆನ್ನಾಗಿ ನಾಟಕಗಳಾಗಿರ್ಬೋದು. ಸೊ ಎಲ್ಲಾ ಒಂದು ಪಾತ್ರ ಕೊಟ್ಟಂತ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಶ್ರೀಕಂಠು ಪಾತ್ರವನ್ನ ಇಂದಿಗೂ ಕೂಡ ಮರೆಯಕ್ ಸಾಧ್ಯನೇ ಇಲ್ಲ. ಉಪೇಂದ್ರ ನಿರ್ದೇಶನದ ಒಂದು ಅದ್ಭುತವಾದಂತಹ ಸಿನಿಮಾ ಉಶ್ ಸಿನಿಮಾ. ಅದು ತುಂಬಾ ಚೆನ್ನಾಗಿ ಚಿಕ್ಕಮಗಳೂರು ಭಾಗದಲ್ಲಿ ಶೂಟಿಂಗ್ ನಡೆದಿತ್ತು. ಶ್ರೀಕಂಠು ಪ್ರೊಡಕ್ಷನ್ ಮ್ಯಾನೇಜರ್ ಇವರಂದೇ ಕಂಪ್ಲೀಟ್ ಅಂದ್ರೆ ಇವರ ಪಾತ್ರ ಇದೆಲ್ಲ ಇದೇ ಒಂದು ಸಸ್ಪೆನ್ಸ್ ಪಾತ್ರ ಆಗಿರುತ್ತೆ. ಲಾಸ್ಟ್ಗೆ ಟ್ವಿಸ್ಟ್ ಸಿಗುತ್ತೆ ನೋಡಿ, ಇವರದ್ದೇ ಕಂಪ್ಲೀಟ್ ಸ್ಟೋರಿ ಹೋಗ್ತಾ ಹೋಗುತ್ತೆ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಮತ್ತೆ ಕುತೂಹಲ, ಮತ್ತೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರೋದಿಲ್ಲ. ಶ್ರೀಕಂಠು ಇದರಲ್ಲಿ ಒಂದು ಪ್ರಮುಖ ಪಾತ್ರ, ಅವರಿಂದನೇ ಒಂದು ಕತೆ ಒಂದು ಬದಲಾವಣೆ ಟ್ವಿಸ್ಟ್ ಸಿಗೋದು ಅಂತ. ಸೊ ಆ ರೀತಿ ಒಂದು ಪಾತ್ರವನ್ನ ಮಾಡಿದ್ರು. ಉಪೇಂದ್ರ ಕೊಟ್ಟಂತಹ ಪಾತ್ರ ಇದು, ಚೆನ್ನಾಗಿ ನಿಭಾಯಿಸಿದ್ರು. ನಿಮಗೂ ಕೂಡ ಶಂಕರ್ ಭಟ್ ಅವರು ನೆನಪಿದಾರ? ನೋಡಿದ್ದೀರಾ ಒಂದು ಸಿನಿಮಾ ಪಾತ್ರವನ್ನ? ತಪ್ಪದೆ ಕಮೆಂಟ್ ಮಾಡಿ.